ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ಗಮನಿಸ್ಬೋದು ಮತ್ತು ಹೊಸ ಹೊಸ ಮಾಹಿತಿಗಳನ್ನು ಪಡೆದುಕೊಳ್ಬೋದು. ಬಂಧುಗಳೇ, CBID ತರಬೇತಿಯ ತರಬೇತಿದಾರರು ಇಡೀ ರಾಜ್ಯದಲ್ಲಿ ಈ ಒಂದು ತರಬೇತಿ ನಡೀತಾ ಇದೆ. ಈ ತರಬೇತಿಯ ಉದ್ದೇಶ ವಿಶೇಷ ಚೇತನರ ಕಾರ್ಯಕರ್ತರನ್ನು ಒಂದು ಟ್ರೈನ್ಡ್ ಮಾಡಬೇಕು ಅಥವಾ ಅವರಿಗೊಂದು ಸರ್ಟಿಫೈಡ್ ಕಾರ್ಯಕರ್ತರು ಅಂತಕ್ಕಂಥ ವಿಚಾರ ಇಲಾಖೆ ಇಟ್ಕೊಂಡು ಅವರಿಗೂ ಮುಂದಿನ ದಿನ ಭವಿಷ್ಯಕ್ಕೆ ಪ್ರಶ್ನೆ ಆಗಬಾರ್ದು, ಆ ಪ್ರಶ್ನೆಗೆ ಒಂದು ಉತ್ತರ ಹುಡುಕಬೇಕು ಅನ್ನೋ ವಿಚಾರವಾಗಿ ಇಲಾಖೆ ಒಂದು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ತರಬೇತಿ ಕಾರ್ಯಕ್ರಮ ನಾನು ಈಗಾಗಲೇ ಸುಮಾರು ಹಿಂದೆ ಒಬ್ಬ BIRT teacher ನಮಗೆ ಹೇಳಿದರು, ಈ ತರಬೇತಿ ತಗೊಳ್ಳೋದ್ರಿಂದ ನಿಮಗೆ ಒಳ್ಳೆಯ ಮುಂದಿನ ಭವಿಷ್ಯಕ್ಕೆ ಆಧಾರ ಆಗ್ತದೆ ಅನ್ನೋ ಒಂದು ವಿಚಾರ ಹೇಳಿದರು. ಅದು ಯಾವುದೋ ಕಾರಣಕ್ಕೆ ಅದು ಈಡೇರಲಿಲ್ಲ. ಅವಾಗ ಫೀಸ್ ಅಂತ ಮಾಡಿದರು. ಫೀಸ್ ಕೊಡೋಕೆ ನಮ್ಮ ಕಾರ್ಯಕರ್ತರಲ್ಲಿ ಆಗದೇ ಇರೋದರಿಂದ ಅದನ್ನು ಕೈ ಬಿಡಲಾಯಿತು. ಆದರೆ ಇಲಾಖೆ ಇವತ್ತಿನ ದಿನ ಉಚಿತವಾಗಿ ಎಲ್ಲ ಕಾರ್ಯಕರ್ತರಿಗೆ ತರಬೇತಿ ಕೊಡ್ತಾ ಇದೆ. ಆ ತರಬೇತಿ ವಿಷಯವಾಗಿ ಬಸವನ ಬಾಗೇವಾಡಿ ತಾಲೂಕಿನ CBID ತರಬೇತಿದಾರರು ಕ್ಷೇತ್ರ ಕಾರ್ಯ ಹಮ್ಮಿಕೊಂಡಿದ್ದು, ಈ ಕ್ಷೇತ್ರ ಕಾರ್ಯದಲ್ಲಿ ತಾಲೂಕಿನ ಹಲವಾರು ಇಲಾಖೆಯ ಅಧಿಕಾರಿಗಳಿಗೆ ವಿಶೇಷ ಚೇತನರ ಅವರಿಗೆ ಮಿತ್ರ ತರಬೇತಿ ಅಂದರೆ CBID ಕಾರ್ಯಕರ್ತರು ತಾಲೂಕಿನ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸ್ತಾರೆ. ಆ ಮನವಿ ಪತ್ರ ವಿಷಯವಾಗಿ ಇವತ್ತಿನ ದಿನ ಈ ವರದಿಯನ್ನು ತಮಗೆ ಸಲ್ಲಿಸ್ತಾ ಇದ್ದೀನಿ. ದಿವ್ಯಾಂಗರಿಗೆ ದಿವ್ಯಾಂಗ ಅಡೆತಡೆ ರಹಿತ ಸ್ನೇಹಿ ರ್ಯಾಂಪ್ ನಿರ್ಮಿಸುವ ಕುರಿತು ತಾಲೂಕಿನ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ CBID ಕಾರ್ಯಕರ್ತರು ವಿಜಯಪುರ ಇವರು ವಿನಂತಿಸಿಕೊಳ್ಳುವುದೆಂದರೆ, ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮ 2016 ಸಂಖ್ಯೆ 49 ಅಂಗವಿಕಲ ವ್ಯಕ್ತಿಗಳು ಸಮಾಜದಲ್ಲಿ ಸಂಪೂರ್ಣವಾಗಿ ಮತ್ತು ಪರಿಣಾಮಕಾರಿಯಾಗಿ ಭಾಗವಹಿಸುವುದು ಮತ್ತು ಸಮ್ಮಿಳಿತಗೊಳಿಸುವುದು, ಅವಕಾಶಗಳಲ್ಲಿ ಸಮಾನತೆ, ಪ್ರವೇಶಾವಕಾಶ ನೀಡುವುದು, ಪರಿಸರಾತ್ಮಕ ಬದಲಾವಣೆ, ಸರ್ಕಾರದ ಕಟ್ಟಡಗಳಲ್ಲಿ ವಿಶೇಷ ಚೇತನರು ಸುಗಮವಾಗಿ ಪ್ರವೇಶಿಸಲು ರ್ಯಾಂಪ್ ಅಡೆತಡೆ ರಹಿತ ವಾತಾವರಣವನ್ನು ನಿರ್ಮಾಣ ಮಾಡಿ ಅಂಗವಿಕಲರಿಗೆ ಕಚೇರಿಗೆ ಪ್ರವೇಶಕ್ಕೆ ತೊಂದರೆ ಆಗದಂತೆ ಮತ್ತು ಅಧಿಕಾರಿಗಳ ಭೇಟಿಗಾಗಿ ಹಾಗೂ ಕೆಲಸ ಕಾರ್ಯಗಳಿಗಾಗಿ ಅಂಗವಿಕಲರ ಹಕ್ಕುಗಳ ಉಲ್ಲಂಘನೆ ಆಗದಂತೆ ರ್ಯಾಂಪ್ ಮಾಡಿ ವಿಶೇಷ ಚೇತನರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ತಮ್ಮಲ್ಲಿ ಈ ಅರ್ಜಿ ಮೂಲಕ ವಿನಂತಿಸಿಕೊಳ್ಳುತ್ತೇವೆ ಅಂಥೇಳಿ ತಮ್ಮ ಅಂದ್ರೆ ತರಬೇತಿದಾರರು ಈ ಒಂದು ಮನವಿ ಪತ್ರವನ್ನು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಬಹುಮುಖ್ಯವಾಗಿ ಮಾನ್ಯ ತಹಶೀಲ್ದಾರರು, ತಾಲೂಕಿನ ತಹಶೀಲ್ದಾರ್ ದಂಡಾಧಿಕಾರಿಗಳಿಗೆ ಮತ್ತು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ, ಹೀಗೆ ಸುಮಾರು ಅಧಿಕಾರಿಗಳಿಗೆ ಅವರು ಮನವಿ ಪತ್ರವನ್ನು ಸಲ್ಲಿಸಿ ತಮ್ಮ ತಾಲೂಕಿನಲ್ಲಿ ಅಂದರೆ ತಾಲೂಕಿನ ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಇರಬೇಕು, ರ್ಯಾಂಪ್ ಅಳವಡಿಸಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಅವರಿಗೆ ಅಡೆತಡೆ ರಹಿತ ವಾತಾವರಣ ನಿರ್ಮಾಣ ಮಾಡಬೇಕಂತೇಳಿ ಅವರು ತಾಲೂಕಿನ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸುವುದರ ಮೂಲಕ CBID ತರಬೇತಿದಾರರು ತಮ್ಮ ಕ್ಷೇತ್ರ ಕಾರ್ಯ ಏನು ಫೀಲ್ಡ್ ವರ್ಕ್ ಕೊಟ್ಟಿದ್ದಾರಲ್ಲ, ಆ ಫೀಲ್ಡ್ ವರ್ಕನ್ನು ನಿನ್ನೆ ಅವರು ಮಾಡಿರುವ ಬಗ್ಗೆ ಈ ಅವ್ರದ್ದು ಈ ವರದಿ ಇದೆ. ಬಂಧುಗಳೇ, ರಾಜ್ಯದಲ್ಲಿ ವಿಶೇಷ ಚೇತನರಿಗೆ ಸರ್ಕಾರಿ ಕಚೇರಿಗಳಲ್ಲಿ ರ್ಯಾಂಪ್ ಅಳವಡಿಸಬೇಕು ಅನ್ನೋ ವಿಚಾರ ಸುಮಾರು ದಿನಗಳಿಂದ ಎಲ್ಲ ಸಂಘಟನೆಯವರು ಸಂಘಟನಾತ್ಮಕ ವಿಚಾರವಾಗಿಯೂ ಅವರು ಅನೇಕ ಮನವಿ ಪತ್ರವನ್ನು ಕೊಡ್ತಾ ಬರ್ತಾ ಇದ್ದಾರೆ. ಮತ್ತು ಚುನಾವಣೆ ಸಂದರ್ಭದಲ್ಲಿ ಸಹಿತ ರ್ಯಾಂಪ್ ಅಳವಡಿಸಬೇಕು ಅನ್ನೋ ವಿಚಾರ ಚುನಾವಣಾ ಅಧಿಕಾರಿಗಳು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕಡ್ಡಾಯವಾಗಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರೂ ಸಹಿತ ಸುಮಾರು ವರ್ಷಗಳಿಂದ ಈಗ ನಮ್ಮ ಇಲಾಖೆ ಬೇರ್ಪಟ್ಟು ಸುಮಾರು ಒಂದು 20 ವರ್ಷ ಆಯಿತು. ಆದರೂ ಸಹಿತ ಪ್ರತಿ ವರ್ಷ ರ್ಯಾಂಪ್ ಅಳವಡಿಕೆ ಮತ್ತು ರ್ಯಾಂಪ್ ಬಗ್ಗೆ ಪ್ರಸ್ತಾಪ ಮಾಡ್ತಾನೆ ಬರ್ತಾ ಇದ್ದಾರೆ. ಅದು ರ್ಯಾಂಪ್ ಅಳವಡಿಸಬೇಕು ಅನ್ನೋ ವಿಚಾರ ರಾಜ್ಯದಲ್ಲಿ ಅನೇಕ ಬಾರಿ ಮನವರಿಕೆ ಮಾಡಿಕೊಟ್ಟರೂ ಸಹಿತ ಅಧಿಕಾರಿಗಳ ನಿರ್ಲಕ್ಷ್ಯವೋ ಗೊತ್ತಿಲ್ಲ. ಎಷ್ಟೇ ತಿಳುವಳಿಕೆ ನೀಡಿದರೂ, ಎಷ್ಟೇ ಮನವಿ ಪತ್ರ ಕೊಟ್ಟರೂ ಸಹಿತ ಸರ್ಕಾರಿ ಕಚೇರಿಗಳಲ್ಲಿ ರ್ಯಾಂಪ್ ಅಳವಡಿಕೆ ಮತ್ತು ವಿಕಲಚೇತನರ ಸ್ನೇಹಿ ವಾತಾವರಣ ನಿರ್ಮಿಸುವ ಬಗ್ಗೆ ಅಧಿಕಾರಿಗಳ ನಿರ್ಲಕ್ಷ್ಯ ಅನ್ನೋದಕ್ಕಿಂತ ಅವರ ಬೇಜವಾಬ್ದಾರಿತನ ಅನ್ನೋ ವಿಚಾರ ಇಲ್ಲಿ ಕಂಡುಬರ್ತದೆ. ಕಾರಣ ಏನಂದರೆ, ಚುನಾವಣೆ ಸಂದರ್ಭದಲ್ಲಿ ಹೇಳ್ತಾರೆ ಮತ್ತು ಮಧ್ಯದಲ್ಲಿಯೂ ಅನೇಕ ಬಾರಿ ಸಂಘಟನೆಗಳು ಮತ್ತು ಈ ಥರ ತರಬೇತಿದಾರರು ಮತ್ತು ಅನೇಕ ಮುಖಂಡರು, ಅಂಗವಿಕಲ ಮುಖಂಡರು ಸಹಿತ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹಿತ ಈ ಒಂದು ರ್ಯಾಂಪ್ ಅಳವಡಿಕೆ ವಿಳಂಬ ಮಾಡೋದು ಮತ್ತು ರ್ಯಾಂಪ್ ಅಳವಡಿಕೆ ಬಗ್ಗೆ ನಿರ್ಲಕ್ಷ್ಯ ಮಾಡುವಂತಕ್ಕಂಥ ಈ ಒಂದು ಪ್ರವೃತ್ತಿ ರಾಜ್ಯದ ಅಧಿಕಾರಿಗಳಲ್ಲಿ, ಬಹುಸಂಖ್ಯಾತ ಅಧಿಕಾರಿಗಳಲ್ಲಿ ಕಂಡುಬರ್ತಾ ಇದೆ. ಜಿಲ್ಲಾ ಮಟ್ಟದ ಕಚೇರಿಗಳಲ್ಲೇ ಸಹಿತ ರ್ಯಾಂಪ್ಗಳ ಅಳವಡಿಕೆ ಇಲ್ಲ. ಸುಮಾರು ಅಂಗವಿಕಲ ಅಧಿಕಾರಿ, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿ ಲಿಫ್ಟ್ ಅಂದ್ರೆ ಈ ಸಿಡಿ ಏರುವುದರ ಮೂಲಕ ಎರಡನೇ ಅಂತಸ್ತದಲ್ಲಿ ಇರತಕ್ಕಂಥ ವಿಚಾರವು ಸಹಿತ ಈಗಾಗಲೇ ನಮಗೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಷಯ ಅವು ನೋಡಿದೆವು. ಹಾಗಾಗಿ ಈ ರ್ಯಾಂಪ್ ಅಳವಡಿಕೆಯ ಬಗ್ಗೆ ಸೂಕ್ತ ನಿರ್ದೇಶನ ಇಲಾಖೆ ನೀಡಬೇಕು ಮತ್ತು ಕಠಿಣ ಕ್ರಮ ತಗೊಳ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥ ವಿಚಾರ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಒಂದು ತರಬೇತಿದಾರರು ತಮ್ಮ ತರಬೇತಿ ತಗೊಂಡು ಏನು ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ವರದಿಯನ್ನು ಮಲ್ಲಮ್ಮ ಚಂ ಕುರಿ ಇವರು VRW ಗ್ರಾಮ ಪಂಚಾಯತಿ ತೆಲಗಿ, ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಮನವಿ ಪತ್ರ ಇವರಿಗೆ ಇಂದ ದಿವ್ಯಾಂಗ ಮಿತ್ರ ತರಬೇತಿ ಸಿಬಿಎಂ ಕಾರ್ಯಕರ್ತರು, ಜಿಲ್ಲಾ ವಿಜಯಪುರ. ಮಾನ್ಯರೇ, ವಿಷಯ: ದಿವ್ಯಾಂಗರಿಗೆ ದಿವ್ಯಾಂಗ ಅಡೆತಡೆ ರಹಿತ ಸ್ನೇಹಿ ರ್ಯಾಂಪ್ ನಿರ್ಮಿಸುವ ಕುರಿತು.
ಅವರಿಗೆ ಧನ್ಯವಾದಗಳು.
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ CBID ಕಾರ್ಯಕರ್ತರು, ವಿಜಯಪುರ ಇವರು ವಿನಂತಿಸಿಕೊಳ್ಳುವುದೇನೆಂದರೆ, ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮ 2016ರ ಸಂಖ್ಯೆ 49 ಅಂಗವಿಕಲರ ವ್ಯಕ್ತಿಗಳು ಸಮಾಜದಲ್ಲಿ ಸಂಪೂರ್ಣವಾಗಿ ಮತ್ತು ಪರಿಣಾಮಕಾರಿಯಾಗಿ ಭಾಗವಹಿಸುವ ಮತ್ತು ಸಂಘಟಿಸಲು ಅವಕಾಶಗಳಲ್ಲಿ ಸಮಾನತೆ, ಪ್ರವೇಶ ಅವಕಾಶ ನೀಡುವುದು. ಪರಿಸರಾತ್ಮಕ ಬದಲಾವಣೆ, ಸರ್ಕಾರದ ಕಟ್ಟಡಗಳಲ್ಲಿ ವಿಶೇಷಚೇತನರು ಸುಗಮವಾಗಿ ಪ್ರವೇಶಿಸಲು ರ್ಯಾಂಪ್, ಅಡೆತಡೆ ರಹಿತ ವಾತಾವರಣವನ್ನು ನಿರ್ಮಾಣ ಮಾಡಿ ಅಂಗವಿಕಲರಿಗೆ ಕಚೇರಿಗಳಿಗೆ ಪ್ರವೇಶಕ್ಕೆ ತೊಂದರೆ ಆಗದಂತೆ ಮತ್ತು ಅಧಿಕಾರಿಗಳಿಗೆ ಭೇಟಿಯಾಗಲು, ಕೆಲಸ ಕಾರ್ಯಗಳಿಗೆ ಅಂಗವಿಕಲರ ಹಕ್ಕುಗಳ ಉಲ್ಲಂಘನೆ ಆಗದಂತೆ ರ್ಯಾಂಪ್ ಮಾಡಿ ವಿಕಲಚೇತನರಿಗೆ ಅನುಕೂಲ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ಈ ಅರ್ಜಿ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದ.